ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ನೀಡದ ಎನ್‌ಡಬ್ಲುಕೆಆರ್‌ಟಿಸಿ ಕುಮಟಾ ಘಟಕದ ರಾಜಹಂಸ ಬಸ್ವೊಂದನ್ನು ಕುಮಟಾ ಕೋರ್ಟ್ ಆದೇಶದ ಮೇರೆಗೆ ಕೋರ್ಟ್ ಸಿಬ್ಬಂದಿ ಶನಿವಾರ ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು.
ಶನಿವಾರ ಕುಮಟಾದ ಎನ್‌ಡಬ್ಲ್ಯೂಕೆಆರ್ಟಿಸಿ ಡಿಪೋಗೆ ಆಗಮಿಸಿದ ಕೋರ್ಟ್ ಸಿಬ್ಬಂದಿಯು ಅಪಘಾತದಲ್ಲಿ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ನೀಡದ ಕಾರಣ ಕೋರ್ಟ್ ಸೂಚನೆಯಂತೆ ರಾಜಹಂಸ್ ಬಸ್ ನಂಬರ್ KA 31 F 1604 ಅನ್ನು ಜಪ್ತಿಪಡಿಸಿ ಕೋರ್ಟ್ಗೆ ಒಯ್ದಿದ್ದರು. 2014ರಲ್ಲಿ ಕುಮಟಾ ಪಟ್ಟಣದ ಪಾಂಡುರಂಗ ಹೋಟೆಲ್ ಬಳಿ ಬಸ್ ಅಪಘಾತದಲ್ಲಿ ದಯಾನಂದ ದೇವಣ್ಣ ನಾಯಕ್ ಹನೇಹಳ್ಳಿ ಮೃತಪಟ್ಟಿದ್ದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುಮಟಾ ಸೀನಿಯರ್ ವಿಭಾಗದ ಸಿವಿಲ್ ಕೋರ್ಟ್ನಲ್ಲಿ ಪರಿಹಾರಕ್ಕಾಗಿ ಎಂವಿಸಿ ನಂಬರ್ 112019 ಅರ್ಜಿದಾರರಾದ ಪುಷ್ಪಾ ದಯಾನಂದ ನಾಯ್ಕ್, ರವೀನಾ ದಯಾನಂದ ನಾಯ್ಕ್, ಲೋಚನಾ ದಯಾನಂದ ನಾಯ್ಕ್ ಹಾಗೂ ಸುಶೀಲಾ ದೇವಣ್ಣ ನಾಯ್ಕ್ ಅರ್ಜಿ ದಾಖಲಿಸಿದ್ದರು. ವಿಚಾರಣೆ ನಡೆಸಿದ ನ್ಯಾಯಾಲಯ ಅರ್ಜಿದಾರರಿಗೆ 45,47,692 ರೂಪಾಯಿಗಳಿಗೆ ಶೇಕಡ 9 ಬಡ್ಡಿ ದರದಲ್ಲಿ ಪರಿಹಾರ ನೀಡುವಂತೆ 2022ರ ಫೆಬ್ರವರಿ 25ರಂದು ನ್ಯಾಯಾಲಯ ಆದೇಶ ಮಾಡಿತ್ತು. ಈ ಪೈಕಿ 22,73,846 ರೂಪಾಯಿಗಳಿಗೆ ಶೇಕಡ 9ರಂತೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ಶಿರಸಿ ವಿಭಾಗದ ಡಿವಿಷನ್ ಕಂಟ್ರೋಲರ್ ಅವರಿಗೆ ಭರಿಸುವಂತೆ ಆದೇಶ ಮಾಡಿತ್ತು. ಈ ಆದೇಶದ ವಿರುದ್ಧ ಎದುರುದಾರ ಸಾರಿಗೆ ಸಂಸ್ಥೆಯವರು ಹೈಕೋರ್ಟ್ ಆಫ್ ಕರ್ನಾಟಕ ಧಾರವಾಡ ವಿಭಾಗೀಯ ಪೀಠದಲ್ಲಿ ಮೇಲ್ಮನವಿ ಸಲ್ಲಿಸಿದ್ದು, ಅದನ್ನು ಪ್ರಶ್ನಿಸಿದ ಅರ್ಜಿದಾರರ ಪರವಾಗಿ ಉಚ್ಚ ನ್ಯಾಯಾಲಯ ಮೇಲ್ಮನವಿ ವಜಾಗೊಳಿಸಿತ್ತು. ನಂತರದಲ್ಲಿ ಅರ್ಜಿದಾರರ ಪರವಾಗಿ ಕುಮಟಾ ಹಿರಿಯ ವಿಭಾಗದ ನ್ಯಾಯಾಲಯದಲ್ಲಿ ಅಮಲಜಾರಿ ಪ್ರಕರಣ ದಾಖಲಾಗಿ ಅರ್ಜಿದಾರರಿಗೆ 32,45,505 ರೂಪಾಯಿಗಳನ್ನು ಪರಿಹಾರವಾಗಿ ಕೊಡುವಂತೆ ಆದೇಶಿಸಿದ್ದರೂ ಪರಿಹಾರ ನೀಡದೇ ಇರುವುದರಿಂದ ನ್ಯಾಯಾಲಯ ಎನ್‌ಡಬ್ಲ್ಯೂಕೆಆರ್ಟಿಸಿ ಬಸ್ ನಂಬರ್ KA 31 F 1604ನ್ನು ಜಪ್ತಿಪಡಿಸಿಕೊಂಡು ಬರುವಂತೆ ಆದೇಶಿಸಿತು. ಈ ಪ್ರಕಾರ ಶನಿವಾರ ನ್ಯಾಯಾಲಯದ ಸಿಬ್ಬಂದಿ ಹಾಗೂ ಅರ್ಜಿದಾರರ ಪರ ವಕೀಲರ ಸಹಕಾರದೊಂದಿಗೆ ಬಸ್ ಜಪ್ತಿಪಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ಪೂರ್ಣ ಪ್ರಮಾಣದ ಪರಿಹಾರ ಮೊತ್ತವನ್ನು ನೀಡುವವರೆಗೆ ಸಾರಿಗೆ ಘಟಕದ ಬಸ್ಸನ್ನು ಸದ್ಯ ಕುಮಟಾ ಠಾಣೆಯ ಆವರಣದಲ್ಲಿ ನಿಲ್ಲಿಸಿಡಲು ನ್ಯಾಯಾಲಯ ಸೂಚಿಸಿದೆ. ಅರ್ಜಿದಾರರ ಪರವಾಗಿ ನ್ಯಾಯವಾದಿ ಆನಂದ್ ವಿ ನಾಯಕ್ ಹಿರೇಗುತ್ತಿ ವಾದಿಸಿದ್ದರು. ಬಸ್ ವಶ ಪಡೆಯುವ ವೇಳೆ ಕೋರ್ಟ್ ಸಿಬ್ಬಂದಿ ಜತೆಗಿದ್ದರು. Canara Plus News, Kumta.